ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆಯ ಬ್ರೇಕ್ಫಾಸ್ಟ್ ರೆಸಿಪಿ ಅನ್ನೋದು ಶೇರ್ ಮಾಡ್ತಾ ಇದ್ದೀನಿ. ಇದು ಆರಾಮಾಗಿ ಪಟ ಪಟ್ ಅಂತ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇದು ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಡಿನ್ನರ್ಗೆ ಯಾವುದಕ್ಕಾದ್ರೂ ಪರವಾಗಿಲ್ಲ. ಈ ಮನೇಲಿ ಏನಾದರೂ ನಾನ್ ವೆಜ್ಜು ಈ ಥರ ಮಾಡಿದಾಗ, ಏನಾದರೂ ಅಕೇಶನ್ಸ್ ಇದ್ದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ಈಸಿಯಾಗಿರುತ್ತೆ. ಈ ಚಿಕನ್ ಗ್ರೇವಿಗೆ, ಮಶ್ರೂಮ್ ಕರಿಗೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಆದರೆ ನಾನು 1 ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ಪರವಾಗಿಲ್ಲ, ನಾನು ರೇಷನ್ ಅಕ್ಕಿನೂ ತೊಗೊಂಡು ನೈಟ್ ನೆನೆಸ್ಬಿಟ್ಟು ಇಡ್ತಾಯಿದ್ದೀನಿ. 1 ಕಪ್ಪನ್ನು ತಗೊಂಡು ಒಂದು 3ರಿಂದ 4 ಸತಿ ತೊಳಿಬೇಕು. ಯಾಕಂದರೆ ರೇಷನ್ ಅಕ್ಕಿ ಎಲ್ಲ ಅದರಲ್ಲಿ ಫುಲ್ ಇದಿರುತ್ತೆ. ಅದಕ್ಕೆ ಒಂದು 3ರಿಂದ 4 ಸತಿ ತೊಳೆದ್ಬಿಟ್ಟು 1 ಕಪ್ ಆಗುವಷ್ಟು ನೀರನ್ನು ಅದರಲ್ಲಿ ಹಾಕ್ಬಿಟ್ಟು ಅಕ್ಕಿ ಮುಳುಗುವಷ್ಟು ಸೇರಿಸ್ಬಿಟ್ಟು ನೀರು ಒಂದು ಓವರ್ ನೈಟ್ ಅನ್ನೋದು ನಾವು ಹಾಗೆ ಇಡಬೇಕಾಗುತ್ತೆ. ನೆನಿಬೇಕು ಇದನ್ನು. ಆವಾಗೇ ನಮಗೆ ನೀರು ದೋಸೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಾರ್ನಿಂಗ್ ಇದು ಬ್ರೇಕ್ಫಾಸ್ಟ್ ನಾನು ಮಾಡ್ಕೋತಾ ಇರೋದು. ಮಾರ್ನಿಂಗ್ ಅದು ನೆಂದೈತೆ. ಇದಕ್ಕೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ಒಂದು ಬಟ್ಲಷ್ಟು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಕೊಬ್ಬರಿ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಈ ಥರ ಹಸಿ ಕೊಬ್ಬರಿ ಹಾಕ್ಕೊಂಡು ನಾವು ನೀರು ದೋಸೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸತಿ ಅದನ್ನು ಮಿಕ್ಸಿ ಹಾಕ್ಕೊಂಡ್ಮೇಲೆ ಮತ್ತೆ ಅಕ್ಕಿನ ಫುಲ್ ಸೇರಿಸ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾವು ರುಬ್ಕೋಬೇಕು. ಆವಾಗೇ ನಮಗೆ ನೀರು ದೋಸೆ ಅನ್ನೋದು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇರಬೇಕು. ಈ ಥರ ಅಂದಾಗ ಒಂದು ಕೂಡ ಗರಿ ಗರಿ ಇರಬಾರ್ದು, ತುಂಬ ನೈಸಾಗಿರಬೇಕು. ಇದಕ್ಕೆ ಒಂದು ಬಟ್ಲಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರಾಗಿ ಕೂಡ ಇರಬಾರ್ದು, ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು. ಇದು ಮಿಕ್ಸಿನ ಹಂಗೆ ತೊಳ್ಕೊಂಡು ಇನ್ನೊಂದು ಸ್ವಲ್ಪ ನೀರಾಗಿ ಕಲಿಸ್ಕೊಂಬಿಟ್ಟು ನಮಗೆ ಸೌಟ್ ಕಲಿಸ್ತಾ ಇರ್ತೀವಲ್ಲ, ಅದಕ್ಕೆ ಅಂಟ್ಕೋಬೇಕಷ್ಟು ಜಾಸ್ತಿ ನೀರು ಉಳಬಾರ್ದು. ನಾವು ಕೊಬ್ಬರಿ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಹಂಗೆ ಇಡಬೇಕು. ಇದಕ್ಕೆ ಸೋಡಾ ಆ ಥರ ಏನೂ ಹಾಕೋಷ್ಟಿಲ್ಲ. ಒಂದು ಉಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಹಂಗೆ ಇಡಬೇಕಾಗುತ್ತೆ. ಆವಾಗೇ ನಮಗೆ ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ ಅನ್ನೋದು. ಯಾರ್ಯಾರು ನೀರು ದೋಸೆ ಅಂತವ್ರಿಗೆ ತುಂಬ ಜನಕ್ಕೆ ಇಷ್ಟ ಆಗಿರುತ್ತೆ. ಈ ಥರ ಮಸಾಲೆ ಗ್ರೇವಿ ಮಾಡಿದಾಗ, ಚಿಕನ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಈ ಥರದ್ದು. ಇದನ್ನೊಂದು 5 ನಿಮಿಷ ಬಿಟ್ಬಿಟ್ಟು ಒಂದು ಸ್ಟವ್ ಮೇಲೆ ಒಂದು ಕಡಾಯಿ ತಗೊಂಡು ನಾನ್ ಸ್ಟಿಕ್ ತೊಗೊಂಡಿದ್ದೀನಿ. ಇದಕ್ಕೆ ನಾನ್ ಸ್ಟಿಕ್ಕೇ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಫುಲ್ಲು ಹಾಕ್ಕೊಂಡು ಒಂದು ಸತಿ ಟರ್ನ್ ಮಾಡಿಕೊಂಡ್ರೆ ನೀಟಾಗಿ ನೋಡಿ ಈ ಥರ ಹಾಕ್ಕೊಂಡ್ರೆ ಕ್ಲೀನಾಗಿ ಬರುತ್ತೆ ನಮಗೆ. ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೊಂದು 2 ನಿಮಿಷ ನಾವು ಇದು ಮಾಡಿಕೊಂಡ್ರೆ ನೀರು ದೋಸೆ ಅನ್ನೋದು ರೆಡಿ ಆಗುತ್ತೆ. ಒಂದು ಸ್ವಲ್ಪ ಆಯಿಲ್ ಬೇಕು ಅನ್ನೋರು ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಕೂಡ ಏನು ಬೇಕಾಗಿಲ್ಲ. ನೋಡಿ, ಇವಾಗ ಇನ್ನೊಂದು ಸತಿ ಇದು ಮಾಡಿಕೊಂಡ್ರೆ ನಮಗೆ ನೀರು ದೋಸೆ ಅನ್ನೋದು ರೆಡಿ ಆಗುತ್ತೆ. ಇಷ್ಟೇ, ಎಷ್ಟು ದೋಸೆ ಬೇಕಾದರೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ಹಾಕ್ಬಿಟ್ಟು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ದೋಸೆ ಕೂಡ ಆರಾಮಾಗಿ ನಿಮಿಷಗಳಲ್ಲಿ ಮಾಡ್ಕೊಂಬಿಡ್ಬೋದು. ದೋಸೆಗಿಂತನೂ ತುಂಬ ಚೆನ್ನಾಗಿರುತ್ತೆ. ಸಡನ್ನಾಗಿ ಈ ಥರ ನಾನ್ ವೆಜ್ ಮಾಡಿದಾಗ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಈಸಿಗೆ ಮಾಡ್ಕೋಬೋದು. ಅದು ನೆನೆಸೋದೊಂದೇ ನಮ್ಮ ಪ್ರೋಸೆಸ್ ಇರುತ್ತೆ. ಬಟ್ ನೀರು ದೋಸೆ ಮಾಡೋವಾಗ ಕೊಬ್ಬರಿ ಹಾಕ್ಬಿಟ್ಟು ಒಂದು ಸತಿ ಟೇಸ್ಟ್ ನೋಡಿ, ಸಖತ್ತಾಗಿರುತ್ತೆ. ನಾವು ಎಷ್ಟಾದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಕೂಡ ಏನು ಬೇಕಾಗಿಲ್ಲ. ಹಾಕ್ಬಿಟ್ಟು ಆರಾಮಾಗಿ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ನಿಮಿಷ ಹಂಗೆ ಬಿಟ್ಬಿಟ್ಟು ಮತ್ತು ನಾವು ಇದು ಮಾಡಿಕೊಂಡ್ರೆ ನೀರು ದೋಸೆ ಅನ್ನೋದು ರೆಡಿ ಆಗುತ್ತೆ. ಇದು ಮಕ್ಳಿಗಾದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇದಕ್ಕೆ ಕಾಂಬಿನೇಷನ್ನಾಗಿ ಮಶ್ರೂಮ್ ಗ್ರೇವಿ ಅನ್ನೋದು ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ಮಶ್ರೂಮ್ ಗ್ರೇವಿ ಯಾವ ಥರ ಮಾಡೋದು ಅಂತ ನಾನು ಯೂಟ್ಯೂಬ್ ಚಾನಲ್ ಅಪ್ಲೈ ಮಾಡಿದ್ದೀನಿ, ಒಂದು ಸತಿ ಚೆಕ್ಔಟ್ ಮಾಡಿ. ಈ ಮಶ್ರೂಮ್ ಗ್ರೇವಿಗೆ ಇದು ತುಂಬ ಚೆನ್ನಾಗಿರುತ್ತೆ. I hope video ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.